ಗೆಲ್ಲಿಸೋದಕ್ಕೆ ಯಾವ ರೀತಿ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ?
ಸರ್, ಎಲ್ಲ ರೀತಿ ಸಜ್ಜಾಗಿದ್ವಿ. ಒಟ್ಟು 30 ಪಂಚಾಯಿತಿಗಳು, ಅದರಲ್ಲಿ 27 ಪಂಚಾಯಿತಿಗಳು ಕಾಂಗ್ರೆಸ್ ಪಕ್ಷದ ವತಿಯಿಂದಲೇ ಗೆದ್ದಿರ್ತಕ್ಕಂಥದ್ದಿದೆ. ನಾವು ಮೊದಲು ಜಿಲ್ಲಾ ಪಂಚಾಯಿತಿ ಪೂರ್ತಿ ನಾವು ಗೆದ್ದಿದ್ವಿ, 2 ತಾಲೂಕು ಪಂಚಾಯಿತಿ ಕೂಡ ನಾವು ಇದ್ವಿ. ಹಾಗಾಗಿ ಮೊದಲಿಂದ ಕೂಡ ಇಲ್ಲಿ ಕಾಂಗ್ರೆಸ್ ಹಿಡಿತ ನಮ್ಮ ಕೊಳ್ಳೇಗಾಲ ಕ್ಷೇತ್ರ ವ್ಯಾಪ್ತಿಯಲ್ಲಿದೆ. ಖಂಡಿತ ಕಳೆದ ಚುನಾವಣೆಯಲ್ಲಿ 60,000 ಮತಗಳಿಂದ ನಾವು ಗೆದ್ದಿದ್ದೀವಿ. ಒಟ್ಟು 1,08,300 ಮತಗಳನ್ನು ಪಡ್ಕೊಂಡಿದ್ವಿ. ಈಗ ಅದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಷ್ಟೇ ಲೀಡ್ ಮುಂದುವರಿಸಬೇಕು ಅನ್ನೋ ಅಭಿಲಾಷೆ ನಮ್ಮದು. ಅದಕ್ಕೋಸ್ಕರ ಮೋದಿ ಅಲೆ ಏನೂ ಇಲ್ಲ ಸರ್. ಮೋದಿ ಅಲೆ ಬಗ್ಗೆ ನಮಗಿಲ್ಲೇನು ಇಲ್ಲ. ಮತ್ತು ಪಕ್ಷನೂ ಕೂಡ ಅಲ್ಲಿ BJP ಪಕ್ಷನೂ ಕೂಡ ಇಲ್ಲಿ ದೃಢವಾಗಿಲ್ಲ. ಮಹೇಶ್ ತಮ್ಮ ಇದನ್ನು ಕಳ್ಕೊಂಡಿದ್ದಾರೆ, ಚಾರಿಷ್ಮಾ ಕಳ್ಕೊಂಡಿದ್ದಾರೆ. ಬಾಲರಾಜು ಕೂಡ ಹೆಚ್ಚಿನ ಇಂಪ್ಯಾಕ್ಟ್ ಏನು ಮಾಡಲಾರು ಇಲ್ಲಿ.
ಸರ್, ಸ್ಥಳೀಯ ಅಭ್ಯರ್ಥಿ ಇದ್ದಾರೆ, ಜೊತೆಗೆ BJP JDS ಮೈತ್ರಿ ಆಗಿದೆ. ಇದು ಯಾವ ಮಟ್ಟಿನ ಪ್ರಭಾವ ಬೀರ್ಬೋದು ನಿಮ್ಮ ಕೊಳ್ಳೇಗಾಲ ಕ್ಷೇತ್ರದಲ್ಲಿ?
ನಮ್ಮ JDS ಅಸ್ತಿತ್ವನೇ ಇಲ್ಲ ಸರ್. ಏನು ಇರ್ತಕ್ಕಂಥ ಸುಮ್ಮನೆ ನಾಮಕಾವಸ್ಥೆ ಇದೆ, ಅದು ಕೂಡ ಚಾಲ್ತಿನೇ ಇಲ್ಲ.
ಸ್ಥಳೀಯ ಅಭ್ಯರ್ಥಿಯಾಗಿ ಅವ್ರದ್ದೇನು ಇಂಪ್ಯಾಕ್ಟ್ ಇರಲ್ಲ ಬಾಲರಾಜ್?
ಇಲ್ಲ, ಬಾಲರಾಜಿಗೆ ಅದು ನಮ್ಮಲ್ಲಿ ಮಹೇಶ್ ಮೋಸ ಮಾಡಿದ್ರು ಅಂತಕ್ಕಂಥ ಭಾವನೆ ಇಡೀ ನಮ್ಮ ಕ್ಷೇತ್ರ ವ್ಯಾಪ್ತಿನಲ್ಲಿದೆ. BSPಯಿಂದ ಅವರು ದ್ರೋಹ ಮಾಡಿ BJPಗೆ ಹೋದರು ಅನ್ನೋ ಒಂದು ಕಳಂಕ ಅವ್ರ ಮೇಲಿದೆ. ಖಂಡಿತ ಎಲ್ಲರೂ BJPನ ಎಷ್ಟು ದ್ವೇಷಿಸ್ತಾರೋ ಮಹೇಶನ ಅದರ 2 ಪಟ್ಟು ದ್ವೇಷ ಇದೆ. ಅವ್ರನ್ನ ತಿರಸ್ಕರಿಸಿದ್ದಾರೆ. ಹಾಗಾಗಿ ಇಲ್ಲಿ ಮಹೇಶ್ ಸಂಪೂರ್ಣ ಅಸ್ತಿತ್ವ ಕಳ್ಕೊಂಡಿದ್ದಾರೆ. ಇಲ್ಲ, ಅವ್ರ ಇಂಪ್ಯಾಕ್ಟ್ ಏನಿಲ್ಲ.
ಓಕೆ.
ಮತದಾರ ಪ್ರಬುದ್ಧರಿದ್ದಾರೆ ಸರ್, ಅವರಿಗೆ ಎಲ್ಲದರ ಅರಿವು ಇದೆ ಸರ್. ಎರಡು ಪಕ್ಷದ ವಿಷಯಗಳು ಕೂಡ ಅವ್ರ ಮುಂದೆ ಇದೆ ಸರ್. ಎಲ್ಲರ ಆಯ್ಕೆ ಕಾಂಗ್ರೆಸ್ ಇದೆ ಸರ್. ನಮ್ಮ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಆಯ್ಕೆನೇ ಬಹುತೇಕ ಮಾಡ್ತೀವಿ. ಹಾಗಾಗಿ ಈ ಬಾರಿ ನಮಗೆ ಅಭ್ಯರ್ಥಿ ಇನ್ನು ಬಿಜೆಪಿ ಸೋಲಿಸ್ತಕ್ಕಂಥದ್ದೇ ನಮಗೆ ಮುಖ್ಯ ಗುರಿಯಾಗಿದೆ. ಹಾಗಾಗಿ ನಮ್ಮ ಅಭ್ಯರ್ಥಿನೂ ಕೂಡ ಉತ್ತಮವಾದಂಥ ಅಭ್ಯರ್ಥಿ ದೊರಕಿದ್ದಾರೆ, ಯುವಕ ಇದ್ದಾರೆ. ಹೊಸ ಪ್ರಯೋಗನ ಮಾಡಿದ್ದೀವಿ ಸರ್. ಅದು ಬಹುಶಃ ಯುವಕನ ಮೇಲೆಲ್ಲ ವಿಶ್ವಾಸ ಇಟ್ಟು ಮತ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಸರ್.